ಈಗ ಮಕ್ಕಳಿಗೆ Oral Hygiene ಅಥವಾ ಮಕ್ಕಳಿಗೆ ಬಾಯಿ ಆರೋಗ್ಯ ಅಂತ ಏನ್ ಕರಿತೀವಿ ಅದು ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಅವ್ರು ಏನ್ ಆಹಾರ ತಿಂತಾರೆ ಅದೆಲ್ಲ ಅದ್ರಲ್ಲಿರುವ ಪೌಷ್ಟಿಕಾಂಶ ಅಥವಾ ಅದರಲ್ಲಿರೋ ನ್ಯೂಟ್ರಿಯೆಂಟ್ಸ್ ಅಂತ ಏನ್ ಕರಿತೀವಿ ಅದೆಲ್ಲ ಕರೆಕ್ಟ್ ಆಗಿ ಅಬ್ಸಾರ್ಬ್ ಅಂದ್ರೆ ದೇಹಕ್ಕೆ ಹೀರಿಕೊಳ್ಳುವ ಶಕ್ತಿ ಅದು ಚೆನ್ನಾಗಿ ಅಗದ್ರೆ ಮಾತ್ರ ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಜನರಲ್ ಹೆಲ್ತ್ ಅಂದ್ರೆ ನಮ್ಮ ದೈಹಿಕ ಆರೋಗ್ಯ, ಅವರ ಶಾಲೆಗೆ ಹೋಗುವುದು, ಅವರ ಅಟೆಂಡೆನ್ಸ್, ಅವರ ಸ್ಪೀಕಿಂಗ್ ಎಬಿಲಿಟಿ, ಇದೆಲ್ಲದ್ದು ಇಂಪಾರ್ಟೆಂಟ್ ಆಗಿ ನಮ್ಮ Oral Hygiene ಅಥವಾ ಬಾಯ ಆರೋಗ್ಯ ಕ್ಲೀನ್ಲಿನೆಸ್ ಇಂದ ಸ್ಟಾರ್ಟ್ ಆಗುತ್ತೆ. ಮಕ್ಕಳಿನಲ್ಲಿ ಸ್ಟಾರ್ಟಿಂಗ್ ಅಂದ್ರೆ ಈಗ ವೆರಿ ವೆರಿ ಕಾಮನ್ ಅಂತ ಅಂದ್ರೆ ವೆರಿ ಸಾಮಾನ್ಯವಾಗಿ ನೋಡುವುದಂದ್ರೆ ಮೊದಲಿಗೆ ನಮ್ಮ ಹಲ್ಲಿನ ಉಳುಕಿನ ತೊಂದರೆ, ಹಲ್ಲು ಹುಳ ಆಗೋದು ಮಕ್ಕಳಿನಲ್ಲಿ ತುಂಬಾ ಕಾಮನ್ ಆಗಿ ಕಾಣುತ್ತೆ. ಮೊದಲನೇದಾಗಿ ನರ್ಸಿಂಗ್ ಬಾಟಲ್ ಕ್ಯಾರೀಸ್ ಅಂತ ಏನ್ ಕರಿತೀವಿ ಅದು ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕಂದ್ರೆ ಮಕ್ಕಳು ಹಾಲ್ ಕುಡಿದು ರಾತ್ರಿ ಹೊತ್ತು ತಾಯಂದಿರು ಕ್ಲೀನ್ ಮಾಡ್ದೇನೆ ಮಕ್ಕಳನ್ನ ಮಲಗಿಸ್ಬಿಡ್ತಾರೆ. ಸೊ ಹಾಲಲ್ಲೇ ಸ್ಟೋರ್ ಆಗಿ ಆ ಅದರಿಂದ ಕ್ಯಾವಿಟಿ ಆಗೋ ಚಾನ್ಸಸ್. ಮತ್ತು ಮಕ್ಕಳಿಗೆ ಕೆಲವೊಬ್ರಿಗೆ Oral Hygiene ಅಥವಾ ಹಲ್ಲಿನ ಕ್ಲೆನ್ಲಿನೆಸ್ ಸ್ವಲ್ಪ ಮೇಂಟೈನ್ ಮಾಡೋದ್ರಿಂದ ಮಕ್ಕಳಿಗೆ ಹಲ್ಲಿನ ಕ್ಯಾವಿಟೀಸ್ ಜಾಸ್ತಿ, ಹಲ್ಲು ಉಳುಕಾಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ ಬಿಟ್ಟು ಮಕ್ಕಳಿಗೆ ಹ್ಯಾಬಿಟ್ ಅನ್ನೋದೇನಿರುತ್ತೆ ಅಂದ್ರೆ ಬೆರಳು ಚೀಪ ಹ್ಯಾಬಿಟ್, ನಾಲಿಗೆ ಒತ್ತಡ, ಟಂಗ್ ಟ್ರಸ್ಟ್ ಅಂತ ಕರಿತೀವಿ. ಈ ತರ ಹ್ಯಾಬಿಟ್ಸ್ ಇಂದ ಹಲ್ಲುಗಳು ಮಾಲ್ ಅಲೈನ್ಮೆಂಟ್ ಅಥವಾ ಸರಿಯಾದ ರೂಪದಲ್ಲಿ ಸರಿಯಾಗಿ ಅಲೈನ್ಮೆಂಟ್ ಆಗದಿರೋ ಕಾರಣದಿಂದ ಆ ತೊಂದರೆಗಳು ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ಟು ಸೆನ್ಸಿಟಿವಿಟಿ ಅಂತ ಏನ್ ಕರಿತೀವಿ, ಸೆನ್ಸಿಟಿವಿಟಿ ಅಂದ್ರೆ ಹಲ್ಲು ಜುಮ್ ಅಂತ ಅನ್ನೋದು ಮಕ್ಳಿನಲ್ಲಿ. ಅಂದ್ರೆ ಈಗ ಗಮ್ ಪ್ರಾಬ್ಲಮ್ಸ್, ಒಸಡಿನ ತೊಂದರೆ, ಅದು ಕೂಡ ಹಾಗೆ Oral Hygiene ಅಥವಾ ಹಲ್ಲನ್ನ ಸರಿಯಾಗಿ ಕ್ಲೀ ಕ್ಲೀನ್ ಆಗಿ ಮೇಂಟೈನ್ ಮಾಡೋದ್ರಿಂದ ಅದರಿಂದ ಹುಳ ಆಗ್ಬೋದು. ಅದರಿಂದ ನಮ್ಮ ಡೆಂಟಿನ್ ಅಂತ ಏನಿರುತ್ತೆ ಅದು ಎಕ್ಸ್ಪೋಸ್ ಆಗಿ ಡೆಂಟಲ್ ಸೆನ್ಸಿಟಿವಿಟಿ ಅಂತ ಏನ್ ಕರಿತೀವಿ ಅದು ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ಟು ಮಕ್ಕಳಿಗೆ ಟ್ರಾಮಾ ಅಂದ್ರೆ ಮಕ್ಕಳು ಆಡುವಾಗ ಅಥವಾ ಆ ಮೇಲಿಂದ ಬಿದ್ದು ಹಲ್ಲು ಮುರಿದುಕೊಳ್ಳೋ ಚಾನ್ಸಸ್ ಮಕ್ಕಳಿನಲ್ಲಿ ಜಾಸ್ತಿ. ಅದು ಬಿಟ್ಟು ಅಭ್ಯಾಸಗಳು, ಉಗುರು ಕಚ್ಚೋ ಅಭ್ಯಾಸ ಅಥವಾ ಚೂವಿಂಗ್ ಹ್ಯಾಬಿಟ್ಸ್ ಅಂತ ಏನ್ ಹೇಳ್ತೀವಿ, ಉಗುರು ಕಚ್ಚೋದು, ಟಂಗ್ ಟ್ರಸ್ಟ್ ಮಾಡೋದು, ಇದೆಲ್ಲದ್ರಿಂದ ಕೆಲವೊಂದು ಅಲೈನ್ಮೆಂಟ್ ಪ್ರಾಬ್ಲಮ್ಸ್ ಆಗುತ್ತೆ ಹಲ್ಲಿಂದು. ಇದು ಮೋಸ್ಟ್ ಕಾಮನ್ ಆಗಿ ಮಕ್ಕಳಿನಲ್ಲಿ ಕಾಣಿಸ್ಕೊಳ್ಳುವಂತ ಹಲ್ಲಿನ ತೊಂದರೆಗಳು. ಮಕ್ಕಳಿಗೆ ಹಾಲಲ್ಲಿ ಅಂದ್ರೆ ಆರ್ ತಿಂಗಳಿಂದ ಒಂದ್ ವರ್ಷ ಟೈಮ್ ನಲ್ಲಿ ಒನ್ ಸೆಟ್ ಆಫ್ ಹಾಲಲ್ಲು ಅಂದ್ರೆ ಪ್ರೈಮರಿ ಟೀತ್, ಪ್ರೈಮರಿ ಡೆಂಟಿಷನ್ ಏನಿರುತ್ತೆ ಅದು ಸಿಗುತ್ತೆ. ಎಂಡ್ ಆಫ್ ಅಂದ್ರೆ ಎರಡು ವರ್ಷ ಮುಗಿಯೋಷ್ಟರಲ್ಲಿ in one set of milk teeth ಅಂದ್ರೆ entire set of milk teeth ಸಿಗ್ ಬರುತ್ತದೆ. ಅದಾದ್ಮೇಲೆ ಫಸ್ಟ್ ಪರ್ಮನೆಂಟ್ ಟೀತ್ ಅವರು ಸಿಕ್ಸ್ ಇಯರ್ಸ್ ಏಜ್ ಇಂದ ಸ್ಟಾರ್ಟ್ ಆಗುತ್ತೆ.
ಮಕ್ಕಳಲ್ಲಿ ತಂದೆ ತಾಯಿಯರ ಜವಾಬ್ದಾರಿ ಹಲ್ಲು ಕ್ಲೀನ್ ಮಾಡಿಸೋದು ಮತ್ತೆ ಅವ್ರನ್ನ ಎಜುಕೇಟ್ ಮಾಡಿ ಅವ್ರನ್ನ ಮೋಟಿವೇಟ್ ಮಾಡೋದು. ಸೊ ಮಕ್ಳಿಗೆ ಸಾಫ್ಟ್ ಬ್ರಿಸಲ್ ಬ್ರಷ್ ಅಂತ ಏನ್ ಕರಿತೀವಿ, ಮೃದುವಾದ ಬ್ರಷ್ ನಲ್ಲಿ ಹಲ್ಲು ಉಜ್ಲಿಕ್ಕೆ ಶುರು ಮಾಡ್ಬೋದು ಕ್ಲೀನ್ ಆಗಿ. ಓಕೆ, ಸಾಫ್ಟ್ ಬ್ರಿಸಲ್ ಬ್ರಷ್ ಮಕ್ಳಿಗೆ ಅಂತಾನೆ ಬ್ರಷಸ್ ಬರುತ್ತೆ, ಮತ್ತೆ ಮಕ್ಳಿಗೆ ಅಂತಾನೆ ಟೂತ್ ಪೇಸ್ಟ್ ಕೂಡ ಸಿಗುತ್ತೆ. ಟೂತ್ ಪೇಸ್ಟ್ ನ ನುಂಗ್ತಾ ಇರೋ ಹಾಗೆ ನೋಡ್ಕೊಂಡು ಮಕ್ಳಿಗೆ ಗೈಡ್ ಮಾಡಿ ಬ್ರಷ್ ಮಾಡ್ಸೋಕೆ ಸ್ಟಾರ್ಟ್ ಮಾಡ್ಬೋದು. ಮಕ್ಳಿಗೆ ಹಲ್ ಬರೋ ಮುಂಚೆ ಗಮ್ ಪ್ಯಾಡ್ಸ್ ಇರುತ್ತದೆ, ಅಂದ್ರೆ ಒಂದು ಸಾಫ್ಟ್ ಟಿಶ್ಯೂ ತರ ಇರುತ್ತೆ. ಈಗ ಹಲ್ ಕಿತ್ತಿದ ಮೇಲೆ ವಯಸ್ಸಾಗಿರೋರ್ ಹೇಗಿರುತ್ತೆ ಹಾಗೆ ಅದನ್ನ ಏನ್ ಮಾಡ್ಬೇಕು ಅಂದ್ರೆ ಸ್ವಚ್ಛವಾಗಿರೋ, ಕ್ಲೀನ್ ಆಗಿರೋ, ಸ್ವಚ್ಛವಾಗಿರೋ ಬಟ್ಟೆ ಅಥವಾ ಗಾಸ್ ಪೀಸ್ ಅಂತ ಏನ್ ಕರಿತೀವಿ ಅದನ್ನ ಸ್ಟೀಮ್ ನಲ್ಲಿ, ಅಂದ್ರೆ ವೇಪ್ ಸ್ಟೀಮ್ ನಲ್ಲಿ ಸ್ವಲ್ಪ ಹೊತ್ತಿಟ್ಟು ಸ್ಟೆರಿಲೈಸ್ ಮಾಡಿ ಅದನ್ನ ನಿಮ್ ಬೆರಳು ಸುತ್ತ ಸುತ್ತಿ ಮಕ್ಕಳಿಗೆ ಒದೆ ಮಾಡಿ ಅದನ್ನಲ್ಲಿ ಕ್ಲೀನ್ ಮಾಡಿ ಮಲಗಿಸ್ಬೇಕು. ಅದನ್ನಲ್ಲಿ ಬೆಳಿಗ್ಗೆ ಮತ್ತು ರಾತ್ರಿ, ಅಥವಾ ಆದಷ್ಟು ಯಾವಾಗ ಮಕ್ಕಳಿಗೆ ಹಾಲನ್ನ ಫೀಡ್ ಮಾಡ್ತಾರೆ ಆಗ ಇಮಿಡಿಯೇಟ್ ಆಗಿ ಆ ಗಾಸ್ ಪೀಸ್ ನಲ್ಲಿ ಸುತ್ತಿ ಅದನ್ನ ಒರೆಸಿ ಕ್ಲೀನ್ ಮಾಡಿ ಇಡ್ಬೇಕು. ಇದನ್ನಲ್ಲಿ ಮೇನ್ ಆಗಿ ನಾವು ವಕ್ರದಂತ ಯಾಕಾಗಿದೆ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೇಕು. ಕೆಲವೊಬ್ರಿಗೆ ಮಕ್ಕಳಿಗೆ ಕೆಲವೊಂದು ಅಭ್ಯಾಸಗಳಿರ್ತದೆ. ಈಗ ಬೆರಳು ಚಿಪ್ಪೋದು, ಪ್ಯಾಸಿಫೈರ್ ಚಿಪ್ಪೋದು, ಟಂಗ್ ಥ್ರಸ್ಟ್, ನಾಲಿಗೆಯ ಒತ್ತಡ, ಇದು ಕೆಲವೊಂದು ಸಮಯ ತನಕ ಅಂದ್ರೆ ಕೆಲವೊಂದು ಏಜ್ ತನಕ ಇದೆಲ್ಲ ಓಕೆ. ಒಂದ್ ಏಜ್ ಆದ್ಮೇಲೆ ಈ ಹ್ಯಾಬಿಟ್ಸ್ ಎಲ್ಲ ಬ್ರೇಕ್ ಆಗ್ಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಹಲ್ಲುಗಳ ಅಲೈನ್ಮೆಂಟ್ ಪ್ರಾಪರ್ ಆಗಿ ಬರೋದಿಲ್ಲ. ಅಥವಾ ಆ ಮಕ್ಳಿಗೆ ಮಿಕ್ಸ್ಡ್ ಡೆಂಟಿಷನ್ ಅಂತ ಏನ್ ಹೇಳ್ತೀವಿ, ಕೆಲವೊಂದು ಹಾಲಲ್ಲು ಕೆಲವೊಂದು ಪರ್ಮನೆಂಟ್ ಹಲ್ಲು ಎರಡು ಇರುವ ಟೈಮ್ ನಲ್ಲಿ ಕೆಲವೊಮ್ಮೆ ಜಾಗ ಸಾಕಾಗೋದಿಲ್ಲ. ಸೊ ರೀಸನ್ ಏನು, ಕಾರಣ ಏನು ಈ ಮಾಲ್ ಅಕ್ಲೂಷನ್ ಅಥವಾ ವಕ್ರದಂತಕ್ಕೆ ಅಂತ ನೋಡಿ ಟ್ರೀಟ್ಮೆಂಟ್ ಮಾಡ್ಬೋದು. ಪೇರೆಂಟ್ಸ್ ಬ್ರಷ್ ಮಾಡ್ಬೇಕಾದ್ರೆ ಮಕ್ಳನ್ನ ಅವ್ರ ಜೊತೆನಲ್ಲಿ ನಿಂತ್ಕೊಂಡು ಕನ್ನಡಿ ಮುಂದೆ ನಿಂತು ಅವ್ರ ಜೊತೆನೆ ಬ್ರಷ್ ಮಾಡೋದ್ರಿಂದ ಮಕ್ಳಿಗೆ ಮೋಟಿವೇಶನ್ ಸಿಗುತ್ತೆ. ಸೊ ಪ್ರಾಪರ್ ಟೆಕ್ನಿಕ್ ಅಂತ ಏನ್ ಹೇಳ್ತೀವಿ ಬ್ರಷಿಂಗ್ ನಲ್ಲಿ, ಅದನ್ನ ಫಾಲೋ ಮಾಡ್ಬೇಕು. ಕೆಲವೊಂದು ಮಕ್ಳು, ಕೆಲವೊಂದು ಪೇರೆಂಟ್ಸ್ ಹೇಳ್ತಾರೆ ನಾವು ರೆಗ್ಯುಲರ್ ಆಗಿ ಬ್ರಷ್ ಮಾಡ್ತೀವಿ, ಎರಡ್ ಸಲ ಬ್ರಷ್ ಮಾಡ್ತೀವಿ, ಬಟ್ ರೈಟ್ ಟೆಕ್ನಿಕ್ ಅಂತ ಏನಿರುತ್ತೆ, ಸರಿಯಾದ ರೀತಿಯಲ್ಲಿ ಬ್ರಷ್ ಮಾಡೋದು is very important. So parents ಮಕ್ಳನ್ನ ಮೋಟಿವೇಟ್ ಮಾಡ್ಬೇಕು, ಎಜುಕೇಟ್ ಮಾಡ್ಬೇಕು, ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ Oral Hygiene ಪ್ರಾಕ್ಟೀಸ್ ಮಾಡಿಸ್ಬೇಕಾಗುತ್ತೆ.